ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು media watch, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳು ನನ್ನ ಎದುರು ಇವೆ, ಹಲವು ಸುದ್ದಿಗಳು. ಸೊ ಬಹುಮಟ್ಟಿಗೆ ಇವತ್ತೇನು ಕ್ವಾರಂಟೈನ್, ಕೊರೋನಾ, ಈ ಕೆ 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 ವ್ಯವಹಾರಗಳೆಲ್ಲ ಒಂದು ಹಂತಕ್ಕೆ ಬಂದಿವೆ. ಇವತ್ತು ಎಲ್ಲವೂ ಮುಕ್ತ ಮುಕ್ತ ಅನ್ನುವ ಮಾತು. ಸೊ ಈ ಕುರಿತು ಬಹುತೇಕ ಪತ್ರಿಕೆಗಳು ಮುಖಪುಟದ ವರದಿಯನ್ನು ಮಾಡಿವೆ. ಜನಜೀವನ ಇನ್ನಷ್ಟು ಮುಕ್ತ, ಇದು ವಿಜಯ ಕರ್ನಾಟಕ ಹೆಡ್ಲೈನ್ ಸ್ಟೋರಿ. ಇಂದಿನಿಂದ ಟೆಂಪಲ್, ಮಾಲ್, ಹೋಟೆಲ್ ಓಪನ್, ಷರತ್ತುಗಳು ಅನ್ವಯ. ಎರಡೂವರೆ ತಿಂಗಳ ಬಳಿಕ ಸೃಷ್ಟಿಯಾಗಲಿದೆ ಸಂಚಲನ, ಪ್ರವಾಸಿ ತಾಣಗಳು ರೆಡಿ. ಅಂದರೆ ಏನು ಲಾಕ್ಡೌನ್ ಇತ್ತು ಕಳೆದ ಎರಡು ತಿಂಗಳುಗಳಿಂದ, ಆ ಲಾಕ್ಡೌನ್ ಈ ಒಂದು ಹಂತದಲ್ಲಿ ಸಂಪೂರ್ಣವಾಗಿ ಮುಕ್ತ ಆಗ್ತಾ ಇರುವಂತಹ ಒಂದು ವಾತಾವರಣ ಮುಕ್ತ ಆಗ್ತಾ ಇದೆ ಅನ್ನೋದು. ಸೊ ಆದರೆ ಪರಿಸ್ಥಿತಿ ಹೇಗಿದೆ ಅನ್ನೋದು ನೋಡಿ. ಸೊ ಒಂದು ಕಡೆ ಲಾಕ್ಡೌನ್ ಮುಕ್ತ ಆಗ್ತಾ ಇದೆ, ಇನ್ನೊಂದು ಕಡೆ ಪತ್ರಿಕೆಗಳ ಪ್ರಮುಖ ವರದಿಗಳಲ್ಲಿ ಒಂದೇ ದಿನ ಹತ್ತು ಸಾವಿರ ಕೋವಿಡ್ ಪ್ರಕರಣ. ಅಂದರೆ ಕೋವಿಡ್ ಪ್ರಕರಣ ಹೆಚ್ಚಾಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ. ಸೊ ಈ ಮುಕ್ತ ಮುಕ್ತ ಆದ ಮೇಲೆ ಏನೇನು ಮುಕ್ತ ಆಗುತ್ತೆ ಅನ್ನೋದನ್ನು ನೋಡಬೇಕು. ನಾನು ಬೆಳಗ್ಗೆ ಇವತ್ತು ಕೆಲವು ದೇವಾಲಯಗಳನ್ನು ಸುತ್ತಿ ಬಂದೆ, ಬೆಳಗ್ಗೆ ಹೇಗಿದೆ ಅನ್ನೋದು ಕಾರಣಕ್ಕಾಗಿ. ನಾನು ಧರ್ಮ ವಿರೋಧಿ ಅಲ್ಲ, ನಾನು ದೈವ ವಿರೋಧಿನೂ ಅಲ್ಲ. ದೇವರ ಬಗ್ಗೆ ನನ್ನದೇ ಆದ ಒಂದು ಕಲ್ಪನೆಗಳಿವೆ. ಸೊ ದೇವರು ಅನ್ನುವುದಕ್ಕೆ ದೇವರು ವಿಶ್ವವ್ಯಾಪಿ ಅಂತ ನಾನು ನಂಬಿದವನು. ನಾನು ದೇವರು ನಮ್ಮೊಳಗಡೆ ಇದ್ದಾನೆ, ಅದು ನನ್ನ ದೈವ ಕಲ್ಪನೆ. ಮನುಷ್ಯ ಮತ್ತು ದೇವರ ನಡುವಿನ ಸಂಬಂಧಕ್ಕೆ ಮಧ್ಯವರ್ತಿಗಳ ಅಗತ್ಯ ಇಲ್ಲ. ನಾವು ದೇವರ ಜೊತೆ ಮಾತನಾಡುವುದನ್ನು ಕಲಿಬೇಕು, ದೇವರ ಜೊತೆ ಜಗಳ ಆಡುವುದನ್ನು ಕಲಿಬೇಕು, ದೇವರನ್ನ ಪ್ರೀತಿಸುವುದನ್ನು ಕಲಿಬೇಕು. ಅದು ಕಲಿತರೆ ದೇವರು ತಿರುಗಿ ಅದನ್ನೇ ಕೊಡ್ತಾನೆ. ಮತ್ತು ದೇವರನ್ನ ಬೇರೆ ನಮ್ಮ ಮನುಷ್ಯರ ಜೊತೆ ನೋಡಬೇಕು ಅಂತ ನಂಬಿದವನು ನಾನು. ನಾನು ಧರ್ಮವನ್ನು ನಿರಾಕರಿಸಲಾರೆ. ಸೊ ಆದರೂ ನಾನು ಕುತೂಹಲ ಇತ್ತು. ಬೆಳಗ್ಗೆ ನಾನು ಕೆಲವು ದೇವಾಲಯಗಳಿಗೆ ಸುಮ್ಮನೆ ಹೋಗಿ ನೋಡಿ ಬಂದೆ. ಸೊ ನಾನು ಒಂದು ದೇವಾಲಯ ವಿಜಯನಗರ ಏರಿಯಾದ ಒಂದು ದೇವಾಲಯದ ಬೋರ್ಡ್ ಹಾಕಿದೆ. ಅದನ್ನು ನಾನು ಮೊದಲನೇ ಹಾಕಿದೆ. ಭಾಳ ಜನ ಬಂದು ನಾನು ಧರ್ಮ ವಿರೋಧಿ ಅಂತ ಬೈತಿದ್ದಾರೆ. ಇಲ್ಲಿ ಚಡ್ಡಿ ಹಾಕಿದವರಿಗೆ ಪ್ರವೇಶ ಇಲ್ಲ ಅಂತಿತ್ತು, ಅವ್ರಿಗೆ ಬಿಟ್ಟಿದ್ದು. ನಾನು ಅದನ್ನು ಜೋಕಾಗಿ ತೆಗೆದುಕೊಂಡಿದ್ದು. ಸೊ ಅದನ್ನು ಯಾರದ್ದೋ ಮನಸ್ಸು ನೋಯಿಸಬೇಕು ಅಂತ ಅಲ್ಲ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಈ ಒಂದು ವಸ್ತ್ರ ಸಂಹಿತೆ ಅನ್ನೋದು ಇರಬೇಕೋ ಬೇಡವೋ ಅನ್ನೋದು ಭಾಳ ಸುದೀರ್ಘವಾದ ಚರ್ಚೆ. ಅದು ನೀವು ದೇವರು ನೋಡಬೇಕಾದ್ರೆ ದೇವರನ್ನ ನಾನು ಹೇಗೆ ನೋಡಬೇಕು ಅನ್ನೋದು ಅದು ದೇವರು ಮತ್ತು ಮನುಷ್ಯರ ನಡುವೆ ಬಿಟ್ಟಿದ್ದು.
ಮಧ್ಯವರ್ತಿಗಳ ಕೆಲಸ ಅಲ್ಲ. ನಾನು ದೇವರ ಜೊತೆ ಮಾತನಾಡೋದಕ್ಕೆ ನನಗೆ ಸಾಧ್ಯ ಆದರೆ ದೇವರು ನನ್ನ ಜೊತೆ ಮಾತನಾಡ್ತಾನೆ. ದೇವರು ನನ್ನ ಡ್ರೆಸ್ ನೋಡಿಬಿಟ್ಟು ನನ್ನ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾನೆ ಅಂತ ನಂಬಿಲ್ಲ ನಾನು. ಡ್ರೆಸ್ ಕೋಡ್ ಶಿಸ್ತಿಗೆ ಬೇಕು ಅನ್ನೋದಕ್ಕೆ ಹೇಳಿರ್ಬೋದು, ಆದರೆ ದೇವರು ಮತ್ತು ಮನುಷ್ಯರ ನಡುವೆ ಶಿಸ್ತಿನ ಅಗತ್ಯ ಕೂಡ ಇಲ್ಲ. ಯಾಕೆಂದರೆ ದೇವರ ಜೊತೆನ ಸಂಬಂಧ ರಾಮಕೃಷ್ಣ ಪರಮಹಂಸರನ್ನು ತೆಗೆದುಕೊಳ್ಳಿ. ರಾಮಕೃಷ್ಣ ಪರಮಹಂಸರು ಕೆಲವೊಮ್ಮೆ ಸಾಮಾನ್ಯ ಜನರಿಗೆ ಹುಚ್ಚರು ಅಂತಿದ್ರು. ಅವರು ದೇವರ ಜೊತೆ ಜಗಳ ಮಾಡ್ತಿದ್ರು. ದೇವಿಯ ಜೊತೆ ರಾಮಕೃಷ್ಣ ಪರಮಹಂಸರು ಜಗಳ ಮಾಡಿದಂತೆ ಇನ್ನೊಬ್ಬರು ಮಾಡಿಲ್ಲ. ಅವರು ಭಾವೋದ್ವೇಗಕ್ಕೆ ಒಳಗಾಗ್ತಿದ್ರು ದೇವರ ಜೊತೆಗೆ, ಅಲ್ವಾ, ಹಾಗಿರ್ತಾಯಿದ್ರು. ಹಾಗೆ ನಮ್ಮ ಸಂತ ಪರಂಪರೆಯಲ್ಲೂ ಬೇರೆ ಬೇರೆ ರೀತಿ ಇರುವವರು ಇದ್ದಾರೆ. ಅವರು ಬೇರೆ ರೀತಿಯ ಸಂಬಂಧವನ್ನು ದೇವರ ಜೊತೆ ಹೊಂದಿದ್ದಾರೆ, ದೇವರ ಜೊತೆ ಮಾತು. ಆದ್ದರಿಂದ ಈ ವಸ್ತ್ರ ಸಂಹಿತೆ ಅಗತ್ಯ ಇದೆ ಅಂತ ನಾನು ನಂಬಿಲ್ಲ. ಆ ಕಾರಣಕ್ಕಾಗಿ ವ್ಯಂಗ್ಯವಾಗಿ ಬರೆದು what ever it may be ಅದನ್ನು ಸ್ಪಷ್ಟಪಡಿಸ್ಬೇಕು ಅಂತ. ನಾನು ಹಲವು ದೇವಾಲಯಗಳು, ಭಾಳಷ್ಟು ದೇವಾಲಯಗಳಲ್ಲಿ ಹೋಗಿ ನೋಡ್ತಾ ಇದ್ದೆ ನಾನು. ಏನು ಅಲ್ಲಿ ಹೋಗುವವರು ಅಟ್ಲೀಸ್ಟ್ ಮಾಸ್ಕ್ ಕೂಡ ಧರಿಸಿರಲಿಲ್ಲ. ದೇವ್ರ ಹತ್ರ ಹೋಗೋದು ಓಕೆ ಫೈನ್ ನಡೆಯುತ್ತೆ ಅನ್ನೋ ರೀತಿ ಹೋಗ್ತಾಯಿದ್ರು. ಇನ್ನೇನೇನಾಗುತ್ತೋ ಅಂತ ನಾನು ದೇವ ಹಲವು ದೇವಸ್ಥಾನದ ಗೇಟ್ ಬಳಿ ಬೆಳಗ್ಗೆ ನಿಂತು ನೋಡ್ತಾ ಇದ್ದೆ, ಯಾರ್ಯಾರು ಬರ್ತಾರೆ, ಹೇಗೆ ಬರ್ತಾರೆ ಅಂತ. ಸೊ ಹೀಗೆ ಒಂದು ದೇವಸ್ಥಾನದ ಎದುರು ನಿಂತಾಗ ಒಂದು ಸಂಭಾಷಣೆ ನಡೀತಾ ಇತ್ತು ಕಣ್ರಿ. ಸೊ ಒಬ್ಬನು ಹೇಳ್ತಾ ಇದ್ದ, ಅಲ್ರಿ ದೇವರು ನೋಡೋದಕ್ಕೆ ಬರೋರೇ ವಯಸ್ಸಾದವರು, ಇಲ್ಲಿ ನೋಡಿ ವಯಸ್ಸಾದವ್ರು ಬರಬೇಡ ಅಂತಾರೆ ಅಂತ. ಇನ್ನೊಬ್ಬನು ಕ್ಲಿಯರ್ ಮಾಡ್ತಾ ಇದ್ದ, ವಯಸ್ಸಾದವರಿಗೆ ಈ ರೋಗ ಬಾಧೆ ಜಾಸ್ತಿ ಆಗ್ಬೋದು, ರೋಗ ಯು ಸಿ that attack ಆಗ್ಬೋದು. ಆದರೂ ಅವನು ಹೇಳ್ತಾ ದೇವ್ರ ಹತ್ರ ಹೋಗ್ಬೇಕಾದ್ರೆ ಇವ್ರೇನ್ರಿ ವಯಸ್ಸಿನ ನಿರ್ಬಂಧ, ವಯಸ್ಸಾದವರೇ ದೇವ್ರ ಹತ್ರ ಹೋಗೋದು ಕಣ್ರಿ, ಅದರಿಂದನೇ ಮನೆ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ, ಇಂಥ ಚರ್ಚೆಗಳು ನಡೀತಾ ಇದ್ದು. ಇದು ನಮ್ಮ ದೇಶ, ನಮ್ಮ ದೇಶದಲ್ಲಿ ಹಾಗೇನೆ. ಎಸ್, ಇನ್ನೊಂದು ಸುದ್ದಿ ಇದೆ, ಇದು ಪ್ರಜಾವಾಣಿಯದು, ಪರೀಕ್ಷೆ ಹಮ್ಮಿಕೊಂಡ ಖಾಸಗಿ ಶಾಲೆ ಅಂತ. ನಗರದ ಕನಕಪುರ ರಸ್ತೆಯಲ್ಲಿರುವ ಖಾಸಗಿ ಶಾಲೆಯೊಂದು ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಸಲು ಮುಂದಾಗಿರುವುದು ಚರ್ಚೆಗೆ ಗ್ರಾಸ ಆಗಿದೆ. ಈ ಖಾಸಗಿ ಚ ಶಾಲೆಯವರು ಇದ್ದಾರಲ್ಲ, ಇವರು ದೊಡ್ಡ ನನ್ನ ಮಕ್ಕಳು. ಇವ್ರು ಹೇಗೆ ಅಂದರೆ ಪೋಷಕರ ಶೋಷಣೆ ಮಾಡೋದಕ್ಕೆ ಇರೋರು ಕಾಸು ಕಲೆಕ್ಷನ್ಗಳಾಗ್ಬಿಟ್ಟಿವೆ. ದುಡ್ಡು ಕಲೆಕ್ಟ್ ಮಾಡೋದು ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅತಿ ದೊಡ್ಡ ದಂಧೆ ಆಗಿವೆ. ಈ ಲಾಬಿ ಏನಿದೆ, ಈ ಲಾಬಿನೇ ಸರ್ಕಾರವನ್ನು ನಿಯಂತ್ರಿಸುತ್ತೆ. ಸರ್ಕಾರ ಇಷ್ಟು ಸ್ಪಷ್ಟವಾಗಿ ಹೇಳಿದ ಮೇಲೆ ಇವ್ರದ್ದು ಏನಪ್ಪ ನಾವು ಪರೀಕ್ಷೆ ನಡೆಸ್ತೀವಿ, ಅದು ಕಾಸು ಕಲೆಕ್ಷನ್ಗಷ್ಟೇ, ಇನ್ನು ಬೇರೆ ಉದ್ದೇಶಕ್ಕಲ್ಲ. ಭಾಳಷ್ಟು ಸ್ಕೂಲ್ಗಳಲ್ಲಿ ಆನ್ಲೈನ್ ಮಾಡ್ತೀನಿ ಅಂತಲೂ ಕಾಸು ಕಲೆಕ್ಟ್ ಮಾಡ್ತಿದ್ದಾರೆ. ಕಾಸು ಕಲೆಕ್ಟ್ ಮಾಡೋದು ನಿಲ್ಲಿಸಲ್ಲ ಅವ್ರಿಗೆ. ನೀವು ಕೊರೋನಾ ಬರಲಿ, ಇನ್ನೊಂದು ಬರಲಿ, ಜನ ಸಾಯಲಿ, ಇವರು ಮಾತ್ರ ತಮ್ಮ ಈ ದಂಧೆಯನ್ನು ನಿಲ್ಲಿಸಲ್ಲ ಅಂತ ಅನಿಸುತ್ತೆ. Government should take it seriously ಅಂತ. ಇನ್ನೊಂದು ನಾವು ನಿನ್ನೆನೂ ಚರ್ಚೆ ಮಾಡಿದ್ವಿ, ಭಾರತ ಮತ್ತು ಚೀನಾದ ನಡುವಿನ ಗಡಿ ತಂಟೆಗೆ ಸಂಬಂಧಪಟ್ಟ ಹಾಗೆ ಏನಿದೆ ನಿನ್ನೆ ಮಾತುಕತೆ ನಡೀತು. ಅದರ ಮಾತುಕತೆ ಮುಂದುವರಿಸುವ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅದರ ಅರ್ಥ ಯಾವುದೇ ಫಲಿತಾಂಶ ನಿನ್ನಿನ ಮಾತುಕತೆಯ ಸಂದರ್ಭದಲ್ಲಿ ಬಂದಿಲ್ಲ. ಆ ವರದಿ ಹೀಗೆ ಹೇಳುತ್ತೆ: ಪೂರ್ವ ಲಡಾಖ್ನ ಗಡಿಯಲ್ಲಿ ಪ್ರಕ್ಷುಬ್ಧ ಸ್ಥಿತಿ ಶಮನಕ್ಕೆ ಮಾತುಕತೆ ಮುಂದುವರಿಸಲು ಭಾರತ ಮತ್ತು ಚೀನಾ ನಿರ್ಧರಿಸಿವೆ. ಎರಡು ದೇಶಗಳ ಸೇನಾ ಕಮಾಂಡರ್ಗಳ ನಡುವೆ ಶನಿವಾರ ನಡೆದ ಮಾತುಕತೆಯಲ್ಲಿ ಯಾವುದೇ ಪರಿಹಾರ ಸಾಧ್ಯ ಆಗಿಲ್ಲ. ಹಾಗಾಗಿ ಮಾತುಕತೆ ಮುಂದುವರಿಯಲಿದೆ. ಗಡಿಯಲ್ಲಿ ಶಾಂತಿ ಸ್ಥಾಪನೆಗಾಗಿ ಸೇನೆ ಮತ್ತು ರಾಜತಾಂತ್ರಿಕ ಮಾತುಕತೆ ಮುಂದುವರಲಿ ಎಂದು ವಿದೇಶಾಂಗ ಸಚಿವಾಲಯ ತಿಳಿಸಿದೆ. ಆದರೆ ನನಗೆ ಒಂದು ಪ್ರಶ್ನೆ, ಈ ಗಡಿ ಸಮಸ್ಯೆಗೆ ಕೇವಲ ಸೇನಾ ನಾಯಕರುಗಳು ಮುಖಂಡರುಗಳು ಮಾತನಾಡಿ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯನಾ, ಅಥವಾ ಎರಡೂ ದೇಶಗಳ ಉನ್ನತ ಮಟ್ಟದ ನಾಯಕತ್ವ ಏನಿದೆ ಅವರು ಮಾತಾಡಬೇಕಾ ಅಂತ? ಯಾಕೆಂದರೆ ಇವ್ರದ್ದೇ ಆದ ಲಿಮಿಟೇಷನ್ಗಳಿರ್ತವೆ. ಈ ಸೇನಾ ಮುಖ್ಯಸ್ಥರುಗಳು ಏನಿದ್ದಾರೆ ಸೇನಾದ ಅವರು ಅವರೇ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಅವ್ರು ಏನಿದ್ರು ಪೊಲಿಟಿಕಲ್ ಬಾಸ್ಗಳನ್ನು ಕೇಳಿ ತೀರ್ಮಾನ ತಗೋಬೇಕು. ಅವರು ಲಿಮಿಟೇಷನ್. ಬಟ್ ಇದು ಏನು, ಇದು ಯಾಕೆ ನನಗೆ ಅರ್ಥ ಆಗ್ತಾಯಿಲ್ಲ. ಕೇವಲ ಸೇನಾ ನಾಯಕರು ಮಾತಾಡ್ತಾರೆ ಅಂತ ಯಾಕೆ ವಿದೇಶಾಂಗ ಸಚಿವರು ಮಾತಾಡಲ್ಲ ಅಲ್ವಾ? ಯಾಕೆ ಪ್ರಧಾನಿ ಮತ್ತು ಚೀನಾ ಅಧ್ಯಕ್ಷರು ಮಾತಾಡಲ್ಲ? ಅವರು ಮಾತನಾಡುವ ಮೂಲಕ ಈ ಸಮಸ್ಯೆ ಬಗೆಹರಿಸಬಹುದಾ ಅಂತ. ಸೊ ಆದರೆ ಇದು ಒಂದು ಒಂದು ವಿಚಾರ ಇದೆ ಇಲ್ಲಿ, ಒಪ್ಪಂದ ಆಧಾರದಲ್ಲಿ ಪರಿಹಾರ ಅಂತ. ಭಾರತ ಚೀನಾ ನಡುವೆ ಆಗಿರುವ ಒಪ್ಪಂದಗಳ ಆಧಾರದಲ್ಲಿ ಗಡಿ ಸಮಸ್ಯೆಯನ್ನು ಇತ್ಯರ್ಥಪಡಿಸಿಕೊಳ್ಳಲು ಸೇನೆಯ ಕಮಾಂಡ್ಗಳು ಒಪ್ಪಿದ್ದಾರೆ. ಒಪ್ಪಂದಗಳ ಆಧಾರದಲ್ಲೇ ಸಮಸ್ಯೆ ಬಗೆಹರಿಸ್ಕೋಬೇಕು. ಇನ್ನು ಚೀನಾ ಅಧ್ಯಕ್ಷರು ಭಾರತ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಹಲವು ಒಪ್ಪಂದಗಳಿಗೆ ಸಹಿ ಹಾಕಲಾಗಿತ್ತು ಅಲ್ವಾ? ಆ ಒಪ್ಪಂದಗಳು ಏನಾದವು ಗೊತ್ತಿಲ್ಲ ನಮಗೆ. ಈ ಎರಡು ದೇಶಗಳ ನಡುವೆ ರಾಜತಾಂತ್ರಿಕ ಸಂಬಂಧ ಆರಂಭವಾಗಿ ಈ ವರ್ಷಕ್ಕೆ ಎಪ್ಪತ್ತು ವರ್ಷ ತುಂಬುತ್ತೆ. ಈ ಎಪ್ಪತ್ತು ವರ್ಷಗಳ ಅವಧಿಯಲ್ಲಿ ಚೀನಾ ಹಲವು ಸಂದರ್ಭದಲ್ಲಿ ಭಾರತಕ್ಕೆ ಬ್ಯಾಕ್ ಸ್ಟ್ಯಾಬ್ ಮಾಡಿದೆ. China is a dangerous country. ಅಂಥ ಸ್ವಾರ್ಥಿ ರಾಷ್ಟ್ರ ಇನ್ನೊಂದು ಇದೆ ಅಂತ ನನಗೆ ಅನಿಸಲ್ಲ. ಅವರು ಏನು ಬೇಕಾದರೂ ಮಾಡಬಾರ್ದು. ಆದ್ದರಿಂದ ಅವರ ಒಂದು ಟ್ರ್ಯಾಪ್ಗೆ ವಿಶ್ವದ ಹಲವು ರಾಷ್ಟ್ರಗಳು ಸಿಕ್ಕಾಕೊಂಡಿದ್ದಾವೆ. ಶ್ರೀಲಂಕಾ ಸಿಕ್ಕಾಕೊಂಡು ಬಂದರ ಅಭಿವೃದ್ಧಿಯಲ್ಲಿ, ಪಾಕಿಸ್ತಾನ ಸಿಕ್ಕಾಕೊಂಡಿದೆ, ಆಫ್ರಿಕನ್ ರಾಷ್ಟ್ರಗಳು ಸಿಕ್ಕಾಕೊಂಡಿದೆ, ಈಗ ಮತ್ತು ಯುರೋಪ್ ರಾಷ್ಟ್ರಗಳು ಕೂಡ ಎಂಟ್ರಿ ತಗೊಳ್ಳೋದಕ್ಕೆ China is trying. China is a dangerous country, ಅನುಮಾನನೇ ಇಲ್ಲ. ಅವರು ಅವರಂಥ ಸ್ವಾರ್ಥಿ ರಾಷ್ಟ್ರವನ್ನು ನಾನು ನೋಡಿಲ್ಲ. ಯಾವುದೇ ಒಪ್ಪಂದ ಕೂಡ ಅವರು ಬದ್ಧರಾಗಿರಲ್ಲ. ಸೊ ಅದೇ ಮೊ ಇನ್ನೊಂದು ಸುದ್ದಿ ಇದೆ, ಒತ್ತಡ ಹೇರೋದಕ್ಕೆ ಚೀನಾ ಕವಾಯಿತು ಅಂತ. ಚೀನಾದ ಮಧ್ಯಪ್ರಾಂತ ಹುಬೆಯಿಂದ ಭಾರತದ ಜೊತೆ ಗಡಿ ಸಂಘರ್ಷವಿರುವ ದೂರದ ವಾಯುವ್ಯ ಗಡಿಗೆ ತ್ವರಿತವಾಗಿ ಸೈನಿಕರನ್ನು ಹೇಗೆ ಕಳಿಸಬಹುದು ಎಂಬ ಕವಾಯತನ್ನು ಚೀನಾ ಸೇನೆ ನಡೆಸಿದೆ ಎನ್ನಲಾಗಿದೆ.
ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿಯ ಸಾವಿರಾರು ಸೈನಿಕರನ್ನು ಹುಬೆಯಿಂದ ವಾಯುವ್ಯ ಪ್ರದೇಶದ ಸ್ಥಳವೊಂದಕ್ಕೆ ಕಳುಹಿಸಲಾಗಿದೆ. ಶಸ್ತ್ರಾಸ್ತ್ರ ವಾಹನಗಳು, ಸೇನೆಯ ಭಾರೀ ಸಲಕರಣೆಗಳು ಮತ್ತು ಇತರ ವಸ್ತುಗಳನ್ನು ಕೂಡ ಸಾಗಿಸಲಾಗಿದೆ. ಮೇ ಹದಿನಾಲ್ಕರಂದು ಈ ಭಾರಿ ಕಾರ್ಯಾಚರಣೆ ನಡೆದಿದೆ. ಈ ಬಗ್ಗೆ ಚೀನಾದ ಕಮ್ಯುನಿಸ್ಟ್ ಪಕ್ಷದ ಸ್ವಾಮ್ಯದ ಗ್ಲೋಬಲ್ ಟೈಮ್ಸ್ ಪತ್ರಿಕೆಯ ಭಾನುವಾರ ವರದಿ ಪ್ರಕಟಿಸಿದೆ. ಲಡಾಖ್ ನಡಿ ಗಡಿ ಬಿಕ್ಕಟ್ಟು ತಲೆದೋರಿರುವ ಸಂದರ್ಭದಲ್ಲಿ ವರದಿ ಪ್ರಕಟ ಆಗಿದೆ. ಸೊ ಸೈನ್ಯ ಏನಿದೆ ಬರುವ ಮೂಲಕ ಭಾರತಕ್ಕೆ ಇನ್ನೊಂದು ರೀತಿಯ ಎಚ್ಚರಿಕೆಯನ್ನು ಚೀನಾ ಕೊಡ್ತಾ ಇದೆ. ಯಾವ ಸಂದರ್ಭದಲ್ಲೂ ಬೇಕಾದರೆ ಎಷ್ಟಾದರೂ ಸೈನಿಕರನ್ನ ನಾವು ಗಡುವಿಗೆ ತರ್ತೇವೆ, ಹುಷಾರಂತ. ಆದರೆ ಭಾರತ ಹತ್ತೊಂಬತ್ತು ನೂರ ಅರವತ್ತೆರಡರ ಭಾರತ ಅಲ್ಲ ಇದು. ಇದು ಚೀನಾಕ್ಕೆ ಅರ್ಥ ಆಗಿದೆ ಅಂತ ನಾನು ನಂಬಿದ್ದೇನೆ. ಯಾಕಂದರೆ ಈ ಭಾರತವೇ ಬೇರೆ, ಇದು ಎರಡು ಸಾವಿರದ ಇಪ್ಪತ್ತರ ಭಾರತ, ಆರ್ಥಿಕವಾಗಿ ಸಬಲವಾಗಿರುವ ಭಾರತ. ಆಗ ಅರವತ್ತೆರಡರಲ್ಲಿ ಆಗ್ತಾನೆ ಸ್ವಾತಂತ್ರ್ಯ ಬಂದು ಹೆಚ್ಚು ವರ್ಷ ಆಗಿರಲಿಲ್ಲ, ಪ್ರಬಲವಾಗಿರಲಿಲ್ಲ ದೇಶ. ಆ ಸಂದರ್ಭದಲ್ಲಿ ದಾಳಿ ಮಾಡಿ ಒಂದಿಷ್ಟು ಜಾಗಗಳನ್ನು ಚೀನಾ ವಶಪಡಿಸ್ಕೊಳ್ತು. ಈಗಲೂ ಕೂಡ ಭಾರತ ಗಡಿ ಒಳಗಡೆ ಚೀನಾ ಸೈನ್ಯ ಪ್ರವೇಶ ಮಾಡಿದ ವರದಿಗಳಿವೆ. ಅದನ್ನು ಅಧಿಕೃತವಾಗಿ ಭಾರತ ಒಪ್ಪಿಕೊಂಡಿಲ್ಲ. ಆದರೆ ಚೀನಾದ ಸೈನ್ಯ ಭಾರತದಲ್ಲಿ ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್ ಒಳಗೆ ಬಂದಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಬಂದಿಲ್ಲ, ಆದರೆ ಮತ್ತೆ ವಾಪಸ್ಸು ಹೋಗ್ಬಿಟ್ಟು ಅಲ್ಲಿ ಗಡಿಯಲ್ಲಿ ಸೈನ್ಯ ಉಳಿಯುವುದಕ್ಕೆ ಲಾಂಗ್ ಟರ್ಮ್ನಲ್ಲಿ ವ್ಯವಸ್ಥೆಯಲ್ಲಿ ಮಾಡಲಾಗ್ತಾ ಇದೆ. ಹಾಗೆ ಭಾರತ ಕೂಡ ಮಾಡಿದೆ. ಇದು ಎಲ್ಲಿಗೂ ಹೋಗುತ್ತೋ ಗೊತ್ತಿಲ್ಲ ನಮಗೆ, ಎಲ್ಲಿಗೆ ಬೇಕಾದರೂ ಇದು ತಲುಪಬಹುದು ಅನ್ನೋದು. ಇನ್ನೊಂದು ಸುದ್ದಿ, ಹತ್ತರಿಂದ ರಾಮ ಮಂದಿರ ನಿರ್ಮಾಣ ಆರಂಭ. ಎಸ್, ಕೊರೋನಾ ಭಯದಲ್ಲಿ ಈಗ ಇನ್ನೊಂದು ಸುದ್ದಿ ಬರ್ತಾ ಇದೆ. ಜನ ರಾಮ ಮಂದಿರದ ಬಗ್ಗೆ ಚರ್ಚೆ ಮಾಡ್ತಾರೆ. ದೇವರ ಬಗ್ಗೆ, ರಾಮ ಮಂದಿರದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಕೂತ್ರೆ ನಾವು ಅನ್ನದ ಸಮಸ್ಯೆಯನ್ನು ಮರೆತು ಬಿಡ್ತೀವಿ, ಜಾತಿ ಸಂಘರ್ಷವನ್ನು ಮರೆತು ಬಿಡ್ತೀವಿ, ಕೋಮು ಸಂಘರ್ಷವನ್ನು ಮರೆತು ಬಿಡ್ತೀವಿ, ಜನರಿಗೆ ನಿರುದ್ಯೋಗ ಸಮಸ್ಯೆಯನ್ನು ಮರೆತು ಬಿಡ್ತೀವಿ. ಎಲ್ಲ ಸಮಸ್ಯೆಗಳನ್ನು ಮರೆತು ಇನ್ನೊಂದು ಕಡೆ ನಾವು ಆಲೋಚನೆ ಮಾಡೋದಕ್ಕೆ ಹಚ್ಚೋದೇ ಇಂಥ ಸುದ್ದಿಗಳು. ಈವನ್ ಚೀನಾ ಕೂಡ ಅದೇ ಕೆಲಸ ಮಾಡ್ತಾರೆ. ಅದು ಭಾರತದ ಗಡಿ ಯಾಕೆ ಅಂದರೆ ಅಲ್ಲಿಯ ಆಡಿಯನ್ಸ್ ಏನಿದ್ದಾರೆ, ಚೀನಾದ ಆಡಿಯನ್ಸು, ಅವರು ಸಮಾಧಾನ ಪಡಿಸೋದಕ್ಕೆ ಮಾಡ್ತಾ ಇರೋದು. ಈಗ ಇಲ್ಲಿ ರಾಮ ಮಂದಿರದ ನಿರ್ಮಾಣ ಆರಂಭ ಆಗ್ತಾ ಇದೆ ಅನ್ನೋದು. ಇದು ಜೂನ್ ಹತ್ತರಿಂದ ಆರಂಭ ಆಗತ್ತೆ ಅಂತ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಏನಿದೆ ಅದರ ಮೂಲಗಳು ತಿಳಿಸಿವೆ ಅಂತ ಈ ವರದಿ ಹೇಳುತ್ತೆ. ರುದ್ರಾಭಿಷೇಕ ಸೇರಿದಂತೆ ಇತರ ಧಾರ್ಮಿಕ ವಿಧಿಗಳನ್ನು ನೆರವೇರಿಸಿದ ನಂತರ ಮಂದಿರ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ನೀಡಲಾಗುತ್ತೆ. ರುದ್ರಾಭಿಷೇಕ ಮಾಡ್ತಾರಂತೆ. ಯಾಕೆ ರುದ್ರಾಭಿಷೇಕ ಮಾಡ್ತಾರೆ ಅಂದರೆ, ರಾಮನು ಏನೋ ರಾವಣನ ಕೊಲ್ಲೋದಕ್ಕಿಂತ ಮೊದಲು ರುದ್ರಾಭಿಷೇಕ ಮಾಡಿದ್ದ ಅಂತ. ಲಂಕಾಧಿಪತಿ ರಾವಣನ ವಿರುದ್ಧ ಯುದ್ಧ ಹೂಡುವ ಮುನ್ನ ಶ್ರೀರಾಮ ಸಹ ರುದ್ರಾಭಿಷೇಕ ನೆರವೇರಿಸಿದ್ದ ಅಂತ ಅವರು ಹೇಳಿದರು. ಸೊ ಆದ್ದರಿಂದ ಇವರು ರುದ್ರಾಭಿಷೇಕವನ್ನು ನೆರವೇರಿಸಿ ಈ ಒಂದು ರಾಮ ನಿರ್ಮಾಣ ಇದನ್ನ ಮಾಡ್ತಾರೆ. ಆದರೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ವಿಶ್ವ ಹಿಂದೂ ಪರಿಷತ್ಗೆ ಹಾಗೂ ಉಳಿದ ಸಂಘಟನೆಗೆ ಈ ಇದಕ್ಕೆ ಭಿನ್ನಾಭಿಪ್ರಾಯಗಳು ಒಂದೊಂದೇ ಹೊರಗೆ ಬರ್ತಾ ಇವೆ. ಸೊ ಮಂದಿರ ನಿರ್ಮಾಣ ಏನಿದೆ, ನಿರ್ಮಿಸುವ ಜಾಗ ಅದನ್ನು ಸಮತಟ್ಟು ಮಾಡುವ ಕೆಲಸ ಮುಗಿದಿ ಅಂತ ಆವಾಗಲೇ ಅಲ್ಲಿ ನೀವು ಗಮನಿಸಿರುವ ಒಂದು ಮಾಧ್ಯಮ ಬುದ್ಧನ ಒಂದು ಮೂರ್ತಿ ಸಿಕ್ಕಿತ್ತು. ಸೊ ಬುದ್ಧನ ಮೂರ್ತಿ ಸಿಕ್ಕದ್ದು ಅದೇ ರಾಮ ಮಂದಿರದ ಜಾಗದಲ್ಲಿ. ಅದು ಯಾಕೆ ಸಿಕ್ತು ಏನೋ ಗೊತ್ತಿಲ್ಲ, ಜನ ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಯಾಕೆಂದರೆ ಇಡೀ ವಿಚಾರ ಬೇರೆ ಕಡೆ ಹೋಗ್ಬಿಡುತ್ತೆ, ಸತ್ಯ ಏನು ಗೊತ್ತಾಗ್ಬಿಡುತ್ತೆ ಅಂತ ಬರೀ ರಾಮನ ಇಟ್ಕೊಂಡಿರೋಣ, ಬುದ್ಧನ ಬಗ್ಗೆ ಬೇಡ ಅಂತ. ಆಗ ನೋಡಿದ್ರೆ ಬುದ್ಧನು ಕೂಡ ನಾವು ವಿಷ್ಣುವಿನ ಅವತಾರ ಅಂತ ನಂಬಿ ಸೇರಿಸ್ಕೊಂಡಿದ್ದೀವಿ ಅಲ್ವಾ, ಬುದ್ಧನ ಕೂಡ ಸೇರಿಸ್ಕೊಬಿಟ್ಟು ನಮ್ಮವನ್ ಮಾಡ್ಕೊಬಿಟ್ಟಿದ್ದೀವಿ, we did like that. So ಆ ಕಾರಣಕ್ಕೆ ಸೊ ಆದರೆ ಬುದ್ಧರ ಬಗ್ಗೆ ಚರ್ಚೆ ನಡೀತಾ ಇಲ್ಲ ಅನ್ನೋದು. ಆದರೆ ಇದು ಈ ಹೇಳಿಕೆಗೆ ಒಂದು ಮಹತ್ವ ಬರೋದಕ್ಕೆ ಕಾರಣ ಯಾಕೆ ಅಂತ ಅಂದರೆ, ಏನು ವಿಶ್ವ ಹಿಂದೂ ಪರಿಷತ್ ನಿರ್ಮಿಸಿರುವಂತಹ ಒಂದು ಒಂದು ವಿನ್ಯಾಸವನ್ನು ಮಾಡಿತ್ತಲ್ಲ, ಆ ವಿನ್ಯಾಸಕ್ಕೆ ಈಗ ಈ ಒಂದು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಒಪ್ತಾ ಇಲ್ಲ ಅಂತ ಅದು ವಿಶ್ವ ಹಿಂದೂ ಪರಿಷತ್ತಿಗೆ ಬೇಸರ ಉಂಟು ಮಾಡಿದೆ. ಆದರೆ ಅವ್ರು ಹೇಳಿದಾರೆ, ನೀವು ಮಾಡಿಟ್ಟಿದ್ದೀರಲ್ಲಪ್ಪ ಕಂಬ ಗಿಂಬ ಅದು ಏನೇನೋ ಎಲ್ಲ ಚಿತ್ರ ಬಿಡಿಸಿಟ್ಟಿದ್ದೀರಲ್ವ, ಕಲ್ಲನ್ನು ಕೆತ್ತನೆ ಮಾಡಿ ಅದನ್ನೆಲ್ಲ ಯೂಸ್ ಮಾಡ್ಕೊತೀವಿ, ಬಟ್ ವಿನ್ಯಾಸ ಆ ವಿನ್ಯಾಸ ಬೇಡ ಅಂತಿದ್ದಾರೆ. ಬಟ್ ಇದು ಇದೇ ವಿನ್ಯಾಸ ಬೇಕು ಅಂತ ಇದು ಒಂದು ಏನಾಗಿದೆ ಅಂತಂದರೆ ಒಂದು ಸೀರಿಯಸ್ ಆದ ಪ್ರಾಬ್ಲಮ್ ಆಗಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ನಡೆದ ಹೋರಾಟದ ಮುಂಚೂಣಿಯಲ್ಲಿದ್ದ ನಾಯಕರು ಸ್ವಾಮೀಜಿಗಳನ್ನು ಈಗ ಮೂಲೆ ಗುಂಪು ಮಾಡಲಾಗಿದೆ ಅನ್ನೋ ಮಾತು ಕೇಳ್ತಾ ಇದೆ. ಯಾರು ಈ ಹೋರಾಟವನ್ನು ಮಾಡಿದ್ರು ರಾ ಅವರೆಲ್ಲ ಮೂಲೆ ಗುಂಪಾಗಿ ಬೇರೆಯವರು ಇದನ್ನು ಟೇಕ್ ಓವರ್ ಮಾಡಿದ್ದಾರೆ. ಹೋರಾಟ ಮಾಡಿದವರು ಒಬ್ಬರು, ಇಟ್ಟಂಗಿ ಕಲ್ಲು ಹೊತ್ತವರು ಒಬ್ಬರು, ಬಟ್ ಅದರಲ್ಲೆಲ್ಲ ಅದ್ರದ್ದು ಲಾಭ ಎಲ್ಲ ಸಿಕ್ಕಿದ್ದು ಬಿ ಜೆ ಪಿ ಕಂಡ್ಕೊಂಡ್ರೆ, ಅದು ಬಿ ಜೆ ಪಿ ಬೇರೆ ಟ್ರಸ್ಟ್ ಮಾಡಿಬಿಟ್ಟು ಗೌರವಾನ್ವಿತ ಮೋದಿಯವರು, ಅಮಿತ್ ಶಾ ಅವರು ಆ ಟ್ರಸ್ಟ್ ಮಾಡಿ ಆ ಟ್ರಸ್ಟ್ಗೆ ಇದನ್ನು ವಹಿಸ್ಬಿಟ್ಟಿದ್ದಾರೆ. ಆ ಟ್ರಸ್ಟ್ನಲ್ಲಿ ಇವರಿಗೆ ಭಾಳ ಜನರಿಗೆ ರಿಪ್ರೆಸೆಂಟೇಷನ್ನೇ ಇಲ್ಲ. ಏನೇನೋ ಕನಸುಗಳು ಆಸೆಗಳನ್ನ ಇಟ್ಕೊಂಡಿದ್ರು ಒಂದು ಮಂದಿರ ಕಟ್ಟೋಣ ಅಂತ, ಲಾಭದ ಆಚರಿಸ್ತಾನೆ ಇರುತ್ತೆ ಮನುಷ್ಯ ಅಲ್ವಾ. ಸೊ ಈಗ ಅವರಿಗೆಲ್ಲ ಏನು ಅಂದ್ಕೊಂಡು ಕೂತಿದ್ದಾರೆ ಅನ್ನೋದು. ಇನ್ನು ಹಲವು ಸುದ್ದಿಗಳಿದ್ದು, ಆದರೆ ನಾನು ಒಂದು ಸುದ್ದಿಯನ್ನು ಹೇಳಲೇಬೇಕು. ಅದು ಚಿರಂಜೀವಿ ಸರ್ಜಾ ಅವರ ನಿಧನಕ್ಕೆ ಸಂಬಂಧಪಟ್ಟಿದ್ದು. ನೋಡಿ, ಬದುಕು ಎಲ್ಲೋ ಬಂದು ಹೇಗೆ ಬಂದು ಯಾವ ಸಂದರ್ಭದಲ್ಲಿ ಯಾರ ಮನೆ ಬಾಗಿಲು ಬಡಿಯುತ್ತೆ ಅಂತ ಗೊತ್ತಾಗಲ್ಲ. ಮೂವತ್ತು ಒಂಬತ್ತು ವರ್ಷದ ಸರ್ಜಾ ಮದುವೆಯಾಗಿ ಎರಡು ವರ್ಷ ಆಗಿದೆ. ಅವರ ಹೆಂಡತಿ ಐದು ವರ್ಷದ ಗರ್ಭಿಣಿ, ಐದು ತಿಂಗಳ ಸಾರಿ ಐದು ತಿಂಗಳ ಗರ್ಭಿಣಿ. ಆಕೆ ಸುಂದರ್ ರಾಜ್ ಮಗಳು, ಪ್ರಮೀಳಾ ಜೋಶಾಯ್ ಮಗಳು. ಎರಡು ವರ್ಷಗಳ ಹಿಂದೆ ಮದುವೆಯಾಗಿದ್ದರು. ಆ ಮದುವೆ ಕೂಡ ಹೇಗೆ ಹಿಂದೂ ಮತ್ತು ಕ್ರಿಶ್ಚಿಯನ್ ಎರಡೂ ಸಂಪ್ರದಾಯದಂತೆ ಮದುವೆಯಾಗಿದ್ದರು.
ಸೊ ಮದುವೆ ಆದಮೇಲೆ ಹತ್ತು ಹಲವು ವರ್ಷಗಳ ಕಾಲ ಪ್ರೀತಿಸಿದ್ದವರು ಅವರು, ಮೇಘನಾ ಮತ್ತು ಚಿರಂಜೀವಿ. ಆ ಪ್ರೀತಿ ಆ ಪ್ರೀತಿ ಚಿಗುರು ಒಡೆದು ಬೆಳೆದದ್ದು. ಆ ಪ್ರೀತಿಯಿಂದ ಇನ್ನೊಂದು ಜೀವ ಹುಟ್ಟುವ ಸಂದರ್ಭ ಇದು. ಈಗ ಚಿರಂಜೀವಿ ಸರ್ಜಾನೆ ಇಲ್ಲ. ಸೊ ನನಗೆ ಭಾಳ ಸಂದರ್ಭದಲ್ಲಿ ಅನಿಸುವುದಿದೆ, ನಾನು ಹೇಳ್ತಾ ಇರ್ತೀನಿ, ನಾವು ನಮ್ಮ ದೇಹದ ಜೊತೆ ಮಾತನಾಡೋದು ಕಲ್ತ್ಕೋಬೇಕು ಅಂತ. ನಮ್ಮ ದೇಹ ಹೇಳ್ತಾ ಇರುತ್ತೆ, ಎಲ್ಲಿ ಸಮಸ್ಯೆ ಆಗಿದೆ, ಹೀಗೆ ಬಗೆಹರಿಸ್ಕೋಬೇಕು. ಆದಷ್ಟು ಈ ಅತಿಯಾದ ವರ್ಕೌಟ್ಸ್ಗಳು ಏನಿವೆ ಇದು ಸಮಸ್ಯೆ ಹೃದಯಕ್ಕೆ ಭಾರ ಆಗ್ಬೋದು ಅಂತ. ನನ್ನ ಮಸಲ್ಸ್ ಹೀಗಿರಬೇಕು, ಎಷ್ಟೋ ಪ್ಯಾಕ್, ಮೂರು ಪ್ಯಾಕ್, ನಾಲ್ಕು ಪ್ಯಾಕ್, ಐದು ಪ್ಯಾಕ್ ಇರಬೇಕು, ಎದೆ ಉಪ್ಸ್ಕೊಂಡು ನಿಂತ್ಕೋಬೇಕು, ಮಾಂಸ ಖಂಡಗಳು ಹೀಗಿರಬೇಕು ಅಂತ ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಕೂತು ಅಲ್ಲಿ ತಾಸುಗಟ್ಟಲೆ ವರ್ಕೌಟ್ ಮಾಡ್ತಾರೆ. ಅದಕ್ಕಿಂತ ದೇಹ ಮತ್ತು ಮನಸ್ಸಿನ ಸಮತೋಲನಕ್ಕೆ ಕಾರಣವಾಗುವ ಯೋಗ ಒಳ್ಳೆಯದು. ಎಕ್ಸಸೈಸ್ ಅನ್ನುವುದೇನಿದೆ ಅದು ಫಾಸ್ಟ್ ಆಗಿರುತ್ತೆ. ಯೋಗ ಆದರೆ ಹಾಗಲ್ಲ, ಅದು ಸಮತೋಲನವನ್ನು ಕಾಪಾಡುವಂಥದ್ದು. ಮನಸ್ಸು ಮತ್ತು ದೇಹದ ಸಮತೋಲನವನ್ನು ಕಾಪಾಡುವಾಗ ಸ್ಲೋನೆಸ್ಸಿಗೆ ಮಹತ್ವ ಇದೆ. ಯೋಗದಲ್ಲಿ ನೀವು ಬಡಬಡ ಮಾಡಲ್ಲ, ಅದು ಬಹಳ ಪ್ರತಿ ಆಸನಗಳು ಕೂಡ ತುಂಬ ಸ್ಲೋ ಆಗಿ ಮಾಡಿದಷ್ಟು ಅದರ ಪರಿಣಾಮ ಜಾಸ್ತಿ. ಅದು ಸ್ಲೋ ಆಗಿರೋದನ್ನು ಕಲಿಸುತ್ತೆ. ಈ ಸ್ಲೋ ಆಗಿರುವುದೇ ಸಮಯದ ಮೇಲೆ ನಾವು ಒಂದು ಸವಾರಿ ಮಾಡುವಂಥದ್ದು. ಅದೇ ರೀತಿ ಧ್ಯಾನ, ಧ್ಯಾನ ಬಹಳ ಮುಖ್ಯವಾದ್ದು. ಯಾಕೆಂದರೆ ಎಲ್ಲವನ್ನ ಕಳಚಿಕೊಳ್ಳುವುದು ಇದೆಯಲ್ಲ, ಅದು ಬದುಕಿನ ಸತ್ಯ ಅಂತ. ಆದ್ದರಿಂದ ದಿನ ಬೆಳಗ್ಗೆ ಒಂದು ಅರ್ಧ ಗಂಟೆ ಧ್ಯಾನ ಮಾಡೋದು ಒಳ್ಳೆಯದು. ಅದು ನಮ್ಮ ಒತ್ತಡಗಳನ್ನು ಕಡಿಮೆ ಮಾಡುತ್ತೆ. ಇವತ್ತಿನ ಬದುಕೆ ನೋಡಿ ಒತ್ತಡದ ಬದುಕು ಅಲ್ವಾ, ಪ್ರತಿದಿನ ಒತ್ತಡಕ್ಕೂ ನಮಗೆ ನಾವು ತುಂಬ ಭಾವನಾಜೀವಿಗಳು, ಸಿಟ್ಟನ್ನು ಸೀರಿಯಸ್ಸಾಗಿ ಮಾಡ್ಕೋತೀವಿ, ಪ್ರೀತಿಯನ್ನು ಸೀರಿಯಸ್ಸಾಗಿ ಮಾಡ್ತೀವಿ, ಅದಕ್ಕೊಂದು ಸಮತೋಲನ ಇರಲ್ಲ. ಆವಾಗ ನಮ್ಮ ಎಲ್ಲ ಒತ್ತಡಗಳು ಹೃದಯಕ್ಕೆ ಬರ್ತವೆ. ಯಾಕೆಂದರೆ ಭಾವನೆಗಳು ಹೃದಯಕ್ಕೆ ಸಂಬಂಧಪಟ್ಟಿದ್ದು ಕಣ್ರಿ, ಮೆದುಳಿಗಲ್ಲ. ಸೊ ಆ ಹೃದಯವನ್ನು ನಾವು ಜೋಪಾನವಾಗಿ ಇಟ್ಕೋಬೇಕಲ್ವಾ, ಆ ಹೃದಯದ ಮೇಲೆ ಒತ್ತಡ ಹಾಕಬಾರ್ದಲ್ವಾ. ಆದರೆ ಈ ವರ್ಕೌಟ್ ಮಾಡುವ ಮೂಲಕ ಗೊತ್ತಿಲ್ಲದ ಹಾಗೆ ಒಂದು ಭಾವನಾತ್ಮಕವಾಗಿ ಬೀಳುವ ಒತ್ತಡ, ಇನ್ನೊಂದು ದೈಹಿಕವಾಗಿ ಬೀಳುವ ಒತ್ತಡ, ಈ ಎರಡೂ ಒತ್ತಡಗಳು ಏನು ಮಾಡ್ತವೆ ಅಂದರೆ ಮನುಷ್ಯನ ಮನಸ್ಸು ಮತ್ತು ದೇಹದ ನಡುವಿನ ಸಮತೋಲನವನ್ನು ಒಂದು ಕಡೆ ನಾಶಪಡಿಸ್ತವೆ, ಇನ್ನೊಂದು ಕಡೆ ಏನು ಬೇಕಾದರೂ ಆಗ್ಬೋದು. ನನಗೆ ಭಾಳ ಸಲ ಅನಿಸೋದು, ನಾನೆಲ್ಲೋ ನೋಡ್ತಾ ಇದ್ದೆ, ನಮ್ಮ ಮಹೇಂದ್ರ ಕುಮಾರ್, ನಮ್ಮೆಲ್ಲರ ಪ್ರೀತಿಯ ಮಹೇಂದ್ರ ಕುಮಾರ್ ತೀರ್ಕೊಂಡ್ರಲ್ವ, ಅವರು ವರ್ಕೌಟ್ ಮಾಡೋಕ್ಕೆ ಬೆಳಗ್ಗೆ ಎಲ್ಲ ಜಿಮ್ಗೆ ಹೋಗ್ತಿದ್ರು. ನನಗೆ ಈ ಜಿಮ್ಗಳ ಬಗ್ಗೆ ಅನುಮಾನಗಳಿವೆ, ಈ ಜಿಮ್ ಹಾಕುವ ಒತ್ತಡದ ಬಗ್ಗೆ ಅನುಮಾನ ಇದೆ. ಆದ್ದರಿಂದ what I believe, exercise ಅನ್ನುವುದೇನಿದೆ ನಿಮ್ಮ ದೇಹಕ್ಕೆ ಭಾರ ಆಗುವಾಗ ಮಾಡ್ಕೋಬೇಡಿ. ನಿಮ್ಮ ಸಿಕ್ಸ್ ಪ್ಯಾಕ್ ಇದ್ದರೂ ಒಂದೇ, ಒಂದು ಪ್ಯಾಕ್ ಇದ್ದರೂ ಒಂದೇ. ಅಲ್ಟಿಮೇಟ್ಲಿ ಜೀವನ ಅನ್ನೋದು ಭಾಳ ಮುಖ್ಯವಾದ್ದು. ನನಗೆ ಎಷ್ಟು ಪ್ಯಾಕ್ ಇದೆ, ಮಾಂಸ ಖಂಡಗಳನ್ನ ಇಟ್ಕೊಂಡು ಬದುಕೋಕ್ಕಾಗಲ್ಲ ಅಲ್ವಾ, ಮಾಂಸಖಂಡ ಪರಿಚಯ ಹೋಗ್ತಾ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಯೋಗದ ಮೇಲೆ ಹೆಚ್ಚಿನ ಮಹತ್ವ ಕೊಡಿ.
ಯೋಗ ಧ್ಯಾನ ಮಾಡಿ ಮನಸ್ಸನ್ನು ನಿಷ್ಕಲ್ಮಶವಾಗಿ ಇಟ್ಕೊಳ್ಳೋದು ಭಾಳ ಮುಖ್ಯ. ಮನಸ್ಸು ನಿಷ್ಕಲ್ಮಶವಾಗಿದ್ದರೆ, ಮನಸ್ಸಿನಲ್ಲಿ ಪ್ರೀತಿ ತುಂಬಿದರೆ ದೇಹ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಆದ್ದರಿಂದ ಈ ದ್ವೇಷದ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ದ್ವೇಷವನ್ನು ಬಿಟ್ಟು ಪ್ರೀತಿಯಿಂದ ಬದುಕೋದು ಕಲಿಯೋಣ. ಹಾಗೆಯೇ ಆ ಮೇಘನ ನಮ್ಮೆಲ್ಲ ಪ್ರೀತಿಯ ಸುಂದರ ರಾಜ್ ಎಲ್ಲ ಈ ನೋವನ್ನು ತಡೆದುಕೊಳ್ಳುವಂಥ ಆಗಲಿ. ಚಿರು ಹೀಗಾಗಬಾರ್ದಾಗಿತ್ತು. ಎನಿವೆ, ಇದು ಇವತ್ತಿನ media watch. ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.